ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದರೆ, ನನ್ನ ಸ್ನೇಹಿತರು ವಾಸ್ತುಶಾಸ್ತ್ರದ ಎರಡನೇ ಅಧ್ಯಾಯದ ಬಗ್ಗೆ ಯಾವುದಾದ್ರೂ ಒಂದು ವಿಷಯ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅವರಿಗೆ ಈ ಮುಂಬಾಗಿಲು, ಹೆಬ್ಬಾಗಿಲು ಅಂತಾರಲ್ಲ, ಮುಂದೆ ಇಡುವಂತಹ ಬಾಗಿಲು ಯಾವ ದಿಕ್ಕಿನಲ್ಲಿದ್ದರೆ ಶುಭಕರ ಎಂದು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಪೂರ್ವದ ಕಡೆಗೆ ನಾವು ಮನೆ ಕಟ್ಟಿದ್ರೆ ಎರಡು ಬಾಗಿಲುಗಳು ವಿಶೇಷವಾಗಿ ಇಡಬೇಕಾಗುತ್ತೆ. ಒಂದು ಪೂರ್ವದ ಕಡೆ ಇದ್ದರೆ ಇನ್ನೊಂದು ಉತ್ತರದ ಕಡೆಗೆ ಇರ್ಬೋದು. ಹಾಗೆ ನನಗೆ ಉತ್ತರದ ಕಡೆ ಜಾಗ ಇಲ್ಲ ಅಂತಂದರೆ ದಕ್ಷಿಣದ ಕಡೆಗೆ ಎರಡನೇ ಆಪ್ಷನಲ್ ಇಡ್ಬೋದು. ಅದೇ ರೀತಿ ನಾನು ಉತ್ತರದ ಕಡೆಗೆ ಮುಂದೆ ಬಾಗಿಲು ಅಂದರೆ ಹೆಬ್ಬಾಗಿಲು ಇಟ್ಟಿದ್ದೀನಿ ಅಂತಂದರೆ ಪೂರ್ವದ ಕಡೆಗೆ ಎರಡನೇ ಬಾಗಿಲು ಆಪ್ಷನ್ಸಲಾಗಿ ಇಡ್ಬೋದು. ನನಗೆ ಪೂರ್ವದ ಕಡೆ ಜಾಗ ಇಲ್ಲ ಅಂತಂದಂದರೆ ಪಶ್ಚಿಮದ ಕಡೆಗೆ ಇಡ್ಬೋದು. ಉತ್ತರದ ಒಂದು ಹೆಬ್ಬಾಗಿಲಾಗಿದ್ದರೆ ಒಂದು ಪೂರ್ವದ ಕಡೆ ಇಡ್ಬೋದು, ಇಲ್ಲ ಅಂತಂದರೆ ಪಶ್ಚಿಮದ ಕಡೆಗೆ ಇಡ್ಬೋದು. ಯಾವುದೇ ಕಾರಣಕ್ಕೂ ಬಾಗಿಲಿನ ಎದುರುಗಡೆ ಬಾಗಿಲನ್ನು ಇಡಬಾರದು. ಹೆಬ್ಬಾಗಿಲ ಎದುರುಗಡೆ ಹಿಂಬಾಗಿಲು ಇದ್ದರೆ ಲಕ್ಷ್ಮಿ ಒಳಿಯುವುದಿಲ್ಲ ಅನ್ನುವಂತಹ ಒಂದು ನಿಯಮ ಇದೆ. ಅಂದರೆ ಮುಂದೆ ಬರುವಂತಹ ಹೆಬ್ಬಾಗಿಲಿನಲ್ಲಿ ಮುಂದೆ ಬರುವಂಥ ಲಕ್ಷ್ಮಿ ಹಿಂದೆ ಇರುವಂತಹ ಎರಡನೆಯ ಬಾಗಿಲಿನ ಒಂದು ಜಾಗದಿಂದ ಹೊರಗಡೆ ಹೋಗ್ತಾಳೆ ಅನ್ನೋದು ನಿಯಮವಾಗಿರುತ್ತೆ. ಅದಕ್ಕೆ ಯಾವ ದಿಕ್ಕಿನಲ್ಲಿ ಯಾವ ಬಾಗಿಲನ್ನು ಇಟ್ಟರೆ ಒಂದು ಲಾಭ ಪಡಿಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ವದ ಕಡೆಗೆ ಹೆಬ್ಬಾಗಿಲು ಏನಾದರೂ ಇದ್ದರೆ, ಮೇನ್ ಡೋರ್ ಈಸ್ಟಿನ ಕಡೆ ಇದ್ದರೆ ಅದು ವಂಶವೃದ್ಧಿಯಾಗುತ್ತೆ. ಪಾರಂಪರ್ಯಾಗಿ ಆ ಮನೆಯ ಒಂದು ವಂಶವೃದ್ಧಿಯಾಗುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ಏನಾದರೂ ಆ ಬಾಗಿಲು ಹೆಬ್ಬಾಗಿಲು ಇಟ್ಟರೆ ಖರ್ಚು ಜಾಸ್ತಿ ಆಗುತ್ತೆ. ಆ ಮನೆಯ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸೋಕ್ಕಾಗೋದಿಲ್ಲ. ಹೆಬ್ಬಾಗಿಲನ್ನು ದಕ್ಷಿಣದ ಮುಖ ಮಾಡಿ ಇಡೋದ್ರಿಂದ ಇದು ಎಲ್ಲರಿಗೂ ಸರಿ ಹೊಂದೋದಿಲ್ಲ. ಕೆಲವರಿಗೆ ವಂಶನಾಶವಾಗುತ್ತೆ, ದುಃಖಗಳು ಜಾಸ್ತಿಯಾಗಿರುತ್ತೆ. ಈ ರೀತಿ ದಕ್ಷಿಣದ ಬಾಗಿಲು ನೋಡಿ ಇಡಬೇಕಾಗುತ್ತೆ. ಅದೇ ರೀತಿ ನೈಋತ್ಯದಲ್ಲಿ ಹೆಬ್ಬಾಗಿಲನ್ನು ಇಟ್ಟರೆ ರೋಗದ ಬಾಧೆಯಲ್ಲಿ ಸಿಲುಕಿ ಬಿಡ್ತಾರೆ. ಈ ನೈಋತ್ಯದ ಕಡೆಗೆ ಒಂದು ಕುಬೇರನ ಬಾಗಿಲು ಇಡ್ತೀವಿ ಅಂತೇಳಿ ಬಾಗಿಲನ್ನು ಇಡ್ತಾರೆ. ನಾನಾ ರೋಗಕ್ಕೆ ಮನೆ ಕಟ್ಟಿ ರೋಗಗಳ ಬಾಧೆಯಲ್ಲಿ ಸಿಲುಕಿಕೊಡ್ತಾರೆ. ನಂತರ ಪಶ್ಚಿಮಕ್ಕೆ ಮುಖ ಮಾಡಿ ಹೆಬ್ಬಾಗಿಲನ್ನು ಇಡ್ತಾರೆ. ರಸ್ತೆ ಇದೆ, ಜಾಗ ಇದೆ ಅಂಥೇಳಿ ಪಶ್ಚಿಮಕ್ಕೆ ಮುಖ ಮಾಡಿರ್ತಾರೆ. ಋಣಬಾಧೆಗಳು ಹೆಚ್ಚಾಗಿರುತ್ತೆ. ಪಶ್ಚಿಮದ ಕಡೆಗೆ ಬಾಗಿಲನ್ನು ಇಡೋದ್ರಿಂದ ಋಣಬಾಧೆಗಳು ಹೆಚ್ಚಾಗಿರುತ್ತೆ. ಮತ್ತು ವಾಯುವ್ಯ ದಿಕ್ಕಿಗೆ ಹೆಬ್ಬಾಗಿಲನ್ನು ಇಟ್ಟರೆ ಅನಾರೋಗ್ಯ ಅಂದರೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಪದೇ ಪದೇ ಹಾಸ್ಪಿಟಲ್ ಖರ್ಚುಗಳು ಹೆಚ್ಚಾಗಿರುತ್ತೆ. ಮಾತ್ರೆ ಈ ಏನು ಔಷಧಿಗಳು ಅಧಿಕ ಸೇವನೆಗಳು ಆಗ್ತಾ ಇರ್ತವೆ. ಉತ್ತರದ ಕಡೆಗೆ ಬಾಗಿಲೇನಾದರೂ ಇಟ್ಟರೆ ಧನ ಪ್ರಾಪ್ತಿಯಾಗುತ್ತೆ. ಉತ್ತರದ ಕಡೆಗೆ ಹೆಬ್ಬಾಗಿಲನ್ನು ಇಡೋದ್ರಿಂದ ಧನ ಪ್ರಾಪ್ತಿಯಾಗುತ್ತೆ. ಈಶಾನ್ಯದ ಕಡೆಗೆ ಏನಾದರೂ ಮನೆಯ ಮುಂಬಾಗಿಲು ಇಡೋದ್ರಿಂದ ಸುಖ, ಸಂತೋಷ, ನೆಮ್ಮದಿ ಆ ಮನೆಗೆ ಇರುತ್ತೆ. ಯಾವಾಗಲೂ ಪೂರ್ವದ ಕಡೆಗೆ ಮತ್ತು ಈಶಾನ್ಯದ ಕಡೆಗೆ, ಉತ್ತರದ ಕಡೆಗೆ ಬಾಗಿಲನ್ನು ಇಡೋದು ಶುಭಕರವಾಗಿರುತ್ತೆ. ಇದನ್ನು ಎಲ್ಲರೂ ಪಾಲಿಸಿ. ನಮಸ್ತೆ.
If you like the video, please like, share and subscribe the channel. Thank you.